ಒಬ್ಬ ಹುಡುಗಿದ್ದ ಒಂದು ಊರಾಗ. ತಂದೆ ಬಹಳ ಬುದ್ಧಿವಂತ, ಮಗ ಭಾವ ಬಹಳ ಮಧುರ, ಮಗ ಮಗಂದು ಬಹಳ ಭಾವಪೂರ್ಣ ಭಾವುಕ, ಎಲ್ಲರನ್ನ ಹಚ್ಚಿಕೊಂಡವ, ಎಲ್ಲರಿಗೆ ಬೇಕಾದವ, ಸಣ್ಣ ಹುಡುಗ. ಆತನಿಗೆ ಒಂದು ದಿನ ಹೊರಗೆ ಹೋಗಿದ್ದ, ಹೀಗೆ ಒಂದು ಸುಂದರವಾದಂಥ ಮೂರ್ತಿ ಕಂಡಿತು. ಬಹಳ ಸುಂದರವಾದ ಮೂರ್ತಿ. ಒಬ್ಬ ಸಂತ ಅದನ್ನು ಕೊಟ್ಟ, ಹೋಗು, ಇದು ದೇವರು ಅಂದ, ಇದು ದೇವರು, ಸುಮ್ಮನೆ ಆನಂದ ಪಡುವಂದ. ಈ ಹುಡುಗ ತಗೊಂಡು ಮನೆಗೆ ಬಂದ. ಬಹಳ ಸುಂದರವಾದ ಮೂರ್ತಿ ತಂದು ಮನೆಯೊಳಗಿಟ್ಟ. ಆ ಬಳಿಕ ಅದರ ಎದರ ಕೂತು ಸಂತೋಷ ಪಡ್ತಿದ್ದ. ಅವಾಗ ತಂದೆ ಮಗನ ಈ ಇದನ್ನ ನೋಡಿದ, ಹೇಳ್ದ, ನೀನು ಹುಚ್ಚದಿಯೋ ಅಂದ. ಎಲ್ಲದ ಅದ ದೇವರು? ಎಲ್ಲದ? ಎಲ್ಲಾದರೂ ಸಾಧ್ಯವೇ ಇರೋದು? ಯಾಕೆ ಇತ್ತು ಅಂದ್ರೆ ಗೊತ್ತಾಗೋದಿಲ್ಲ. ನೋಡು, ಈ ಕ್ಷಣ ನೋಡು, ನಾ ಹೇಗೆ ಮಾಡ್ತೀನಿ ನೀನು ದೇವನನ್ನ ಅಂತ ಎತ್ತದ, ಹೊಡೆದ, ಚೂರು ಚೂರಾಯ್ತು. ಮಗನಿಗೆ ತಂದೆ ಹೇಳ್ದ, ನೋಡು ನಿನ್ನ ದೇವರು ಚೂರು ಚೂರಾಯಿತು ಅಂತ. ಮಗ ಹೇಳ್ದ, ನನ್ನ ದೇವರು ಚೂರಾಗಲಿಲ್ಲ, ಈ ಮೂರ್ತಿ ಚೂರಾಯ್ತಷ್ಟೆ, ನಿನಗೆ ಬುದ್ಧಿಲ್ಲ. ಹುಡುಗಂತಾನ ತಂದೆಗೆ, ಏನ ಕಾಣಿಸ್ತದ ಅದೇ ದೇವರಂತ ತಿಳ್ಕೊಂಡಿಲ್ಲ, ನಿನಗ ತಿಳುವಳಿಕಿಲ್ಲ ಅಷ್ಟೆ. ಸಂತ ಹೇಳಿದಾನ, ಸುಮ್ಮನೆ ನೋಡು, ಸಂತೋಷ ಆಗ್ತದಲ್ಲ, ಅದು ಅದ್ಭುತ. ನೋಡೋದಕ್ಕ ಮೂರ್ತಿ ಅದೇ ಎಲ್ಲ ಅಲ್ಲ. ತಂದೆ ನಾಸ್ತಿಕ, ಮಗ ಆಸ್ತಿಕ. ತಂದೆ ಒಡೆದ, ಮಗ ಹೇಳ್ದ, ಒಡೆದದ್ದು ದೇವರಲ್ಲ, ನೀನು ಒಡಿತಿ ಅಂದ. ಮನಸ್ಸಿನಾಗ ಜಗತ್ತನ್ನೆಲ್ಲ ತುಂಬಿದ್ದು ಅಂಥದು ಒಡೆಯೋದೇನದ? ಸುಮ್ಮನೆ ಒಂದಿಷ್ಟು ಕಾಣ್ಲಿ ಅಂತ ಮಾಡಿದ್ದೇವಿನ, ಅದೇ ಎಲ್ಲ ಅಲ್ಲ, ಅದೇ ಎಲ್ಲ. ಈಗ ನಾವು ಎಣಿಸ್ತೇವೆ, ಒಂದು ಒಂದು ಏನಾರ ಬರಿತೇವೆ, ತ್ರಿಕೋನ ಬರಿತೇವೆ, ಎಳಿಸ್ತೇವೆ, ತ್ರಿಕೋನ ನಾಶ ಆಗ್ತದೇನು? Concept of triangle cannot be destroyed.
ಅದನ್ನ ತ್ರಿಕೋನ ನಾಶ ಮಾಡಕ್ಕೆ ಬರೋದಿಲ್ಲ, ತ್ರಿಕೋನದ ಚಿತ್ರ ನಾಶ ಮಾಡಕ್ಕೆ ಬರ್ತದೆ. ಬರೆದಿರ್ತೇವೆ, ಅದು ನಾಶ. ಹಾಗೆ ದೇವನನ್ನ ನಾಶ ಮಾಡಕ್ಕೆ ಬರೋದಿಲ್ಲ, ದೇವ ಹಾಗೇ ಇರೋದು, ಜಗತ್ತು ನಾಶ ಆಗ್ತದೆ. ದೇವರು ಬೆಳೆಯೋದಿಲ್ಲ, ದೇವರು ಇಳಿಯೋದಿಲ್ಲ, ದೇವ ಹುಟ್ಟೋದಿಲ್ಲ, ದೇವ ಸಾಯೋದಿಲ್ಲ, ದೇವರು ಬದಲಾಗೋದಲ್ಲ, ದೇವರಿಗೆ ರೂಪನೇ ಇಲ್ಲ. ಅದು ದೇವ. ಅದೇ ಹೆಂಗ್ ಹುಟ್ಟುತ್ತದ ಹೇಳಿ? ಅದೇ ಹುಟ್ಟಿತು ಅಂದ್ರೆ ಅದಕ್ಕಿಂತ ಮೊದಲೇನದ ಜಗತ್ತಿನ? ಜಗತ್ತಿರಬೇಕು, ಆ ಬಳಿಕ ಹುಟ್ಟಬೇಕು, ಆ ಬಳಿಕ ಜಗತ್ತಿರಬೇಕು, ಅದು ಸಾಯ್ಬೇಕು. ಸಾವು ಜನ್ಮ ಇತ್ತು ಅಂದ್ರೆ ಬೆಳವಣಿಗೆ, ಯೌವನ, ಅದಕ್ಕೆ ಲಗ್ನ ಮಾಡೋದು ಎಲ್ಲ ನಡೀತದೆ. ನಮ್ಮ ದೇವರಿಗೆ ನಾವು ಲಗ್ನ ಮಾಡ್ತೇವೆ. ದೇವರಿಗೆ ಅಂದ್ರೆ ಲಗ್ನ ಆಗ್ತದೇನು? ಸತ್ಯಕ್ಕೆಂದರೆ ಲಗ್ನ ಆಗ್ತದೇನು ಹೇಳಿ? ಸುಮ್ಮನೆ ನಮ್ಮ ಭಾವ ಮಾಡ್ತೇವೆ ಅಷ್ಟೆ, ನಮ್ಮ ಭಾವ ಅಷ್ಟೆ. ನಮಗೆ ಹಿಡಿಸ್ತದೆ ಮಾಡ್ತೇವೆ. ಅದರಾಗ ಒಂದು ಗಂಡು ದೇವರ ಮಾಡ್ತೇವೆ, ಒಂದು ಹೆಣ್ಣು ದೇವರ ಮಾಡ್ತೇವೆ. ಬೆಳಕನ್ನೋದು ಗಂಡು ಅಲ್ಲ, ಬೆಳಕನ್ನೋದು ಹೆಣ್ಣು ಅಲ್ಲ, ಬೆಳಕೇ ದೇವರು. ಸತ್ಯ ಇದು ಪುರುಷ ಅಲ್ಲ, ಸತ್ಯ ಇದು ಸ್ತ್ರೀ ಅಲ್ಲ, ಸತ್ಯ ಇದು ತತ್ವ. ಪುರುಷ ಅಲ್ಲ, ಸ್ತ್ರೀ ಅಲ್ಲ. ಪುರುಷ ಇದ್ರೆ ಪತಿ ಸತಿ, ಪುರುಷ ಸತಿ ಇದ್ರೆ ಪುರುಷ ಸತಿ ಸ್ತ್ರೀ, ಅದು ಏನೂ ಅಲ್ಲ. ಆದ ಬಳಿಕ ದೇವ ಪತಿಯಲ್ಲ, ದೇವ ಸತಿಯಲ್ಲ, ದೇವ ತತ್ವ. ಸುಮ್ಮನೆ ನಾವು ನೋಡ್ತೇವೆ. ಹೇಳಿ, ಈ ಭೂಮಿ ಪತಿಯೋ ಸತಿಯೋ ಏನೂ ಅಲ್ಲ, ಸ್ತ್ರೀ ಅಲ್ಲ, ಪುರುಷ ಅಲ್ಲ, ತತ್ವ. ಆಕಾಶ ಇದು ತತ್ವ, ಬೆಳಕೈದು ತತ್ವ. ಈ ದೇಹ ಮರೆತ ಬಳಿಕ ನಾ ಅಂತದೇನಲ್ಲ, ಅದು ತತ್ವ, ಅದು ವಸ್ತು ಅಲ್ಲ, ಕಾಣುವಂಥದ್ದಲ್ಲ. ಈಗ ನೀವು ಅದೇರಿ, ಈಗ ಕೂತೀರಿ, ದೇಹದ ಕಡೆ ಲಕ್ಷ್ಯ ಇತ್ತು ಅಂದ್ರೆ ಸ್ತ್ರೀ ಪುರುಷ. ದೇಹದ ಕಡೆ ಲಕ್ಷ್ಯ ಇದ್ರೆ ಎಲ್ಲ ಮರೆತು ಮಲಗಿ ಬಿಡ್ತೇವೆ, ಅವಾಗ ನಾವು ಅದೇವಿ, ಆದರೆ ಪುರುಷ ಇಲ್ಲ, ಸ್ತ್ರೀ ಇಲ್ಲ. ನಾನು ಅನ್ನೋದೇನೂ ಅಲ್ಲ, ನಾನು ಅನ್ನೋದು ತತ್ವ. ಹಾಗೆ ದೇವರನ್ನೋದು ಪುರುಷ ಅಲ್ಲ, ದೇವರ ಸ್ತ್ರೀ ಅಲ್ಲ, ದೇವರಿದೊಂದು ತತ್ವ. It is a principle. ಅದೊಂದು principle, not an individual. It is a cosmic reality.
ಅದೊಂದು ಅದ್ಭುತವಾದ ಸತ್ಯ. ಅಂಥ ಸತ್ಯ ವಸ್ತುವಿಗೆ ದೇವರು ಅಂತ ನಾವು ಶಬ್ದ ಕೊಟ್ಟೇವಿ. ಆ ದೇವನಿಂದ ಈ ಜಗತ್ತು ತುಂಬಿ ಹೋಗಿದೆ. ಈಶಾವಾಸ್ಯಮಿದಂ, ಎಲ್ಲಿಲ್ಲ ದೇವರು? ಪ್ರಶ್ನೆ ಆಯ್ತು. ಶಿಷ್ಯನಿಗೆ ಗುರು ಪ್ರಶ್ನಿಸ್ತಾನ, ಹೇಳು ಎಲ್ಲಿಲ್ಲ ದೇವರು, ಎಲ್ಲಿಲ್ಲ? ಯಾವುದು ಎಲ್ಲ ಕಡೆ ಇರ್ತದೆ ಅದೇ ದೇವರು. ಸತ್ಯ ಅನ್ನೋದು ಎಲ್ಲಿಲ್ಲ? ಸತ್ಯ ಎಲ್ಲ ಕಡೆ ಇರ್ತದೆ, ಇರೋದೇ ಸತ್ಯ. ಏನ ಸುಳ್ಳು ಅಲ್ಲದ ಇಲ್ಲಿಲ್ಲ, ಸತ್ಯ ಎಲ್ಲ ಕಡೆ ಇರ್ತದೆ. ಹಾಗೆ ಜಗತ್ತು ಒಂದು ಕಡೆ ಇರಬಹುದು, ಜಗತ್ತು ಒಂದು ಕಡೆ ಇರಲಿಕ್ಕಿಲ್ಲ. ಆದರೆ ಜಗತ್ತಿನ ಪರಮ ಆಧಾರ ತತ್ವ ಸತ್ಯ ಎಲ್ಲ ಕಡೆ ಅದ. ಸತ್ಯದೇವ ಅಂದ್ರು. ದೇವನಿಗೆ ಸತ್ಯದೇವ, ಸತ್ಯದೇವ, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಯಾವುದು ಅದೇ ಅದೇ ದೇವರು. ಯಾವುದು ಅನಂತವಾಗ್ಯದ ಅದ ದೇವರು. ದೇವರು ಇಲ್ಲದಾನ ಅಲ್ಲಿಲ್ಲ ಅಂತಿಲ್ಲ. ಎಲ್ಲಾದರೂ ನೀವು ಕೂತಲ್ಲೇ ದೇವರು, ಹೋದಲ್ಲೇ ದೇವರು, ಇರುವಲ್ಲಿಯೇ ದೇವರು. ದೇವರನ್ನ ಹುಡುಕಿ ಹೋಗಬೇಕಾಗಿಲ್ಲ, ಇರೋದೇ ದೇವ ಅಂತ ತಿಳ್ಕೋಬೇಕಷ್ಟೇ. ಒಂದು ಕಥೆ ಹೇಳ್ತಿರ್ತಾರೆ. ಒಂದು ಮೀನಿತ್ತು, ಅದು ಅದ್ಭುತ ಸಾಗರ. ಸಾಗರದಾಗ ಒಂದು ಮೀನಿತ್ತು. ಅದು ಸಣ್ಣ ಮೀನ, ಈಗ ಕಣ್ಣು ತೆರೆದತ್ತು. ಅದು ಓಡಾಡಿಕೊಂಡಿತ್ತು. ಸಾಗರ ಬಹಳ ದೊಡ್ಡ ಸಾಗರ, ಸಮುದ್ರ, ಅದರಾಗ ಆ ಮೀನು. ಒಂದು ಸಲ ಮೀನ ಹಾಗ ತಿರುಗಾಡ್ಕೋತ, ಈಸಾಡ್ಕೋತ ಈಸಾಡ್ಕೋತ ದಂಡಿಗೆ ಬಂತು. ಆ ದಂಡಿಯೊಳಗೆ ಒಂದು ನಾಲ್ಕು ಜನ ಕೂತು ಮಾತನಾಡ್ತಾ ಇದ್ರು. ಅವರೆಲ್ಲ ಕವಿಗಳು. ಅವರು ಮಾತಾಡ್ತಾ ಇದ್ರು, ಸಮುದ್ರದ ಬಗ್ಗೆ ಮಾತಾಡ್ತಿದ್ರು. ಏನ್ ಸಾಗರ, ಎಂಥ ಅದ್ಭುತ ಸಮುದ್ರ, ಎಷ್ಟು ವಿಸ್ತಾರ, ಜೀವನದಾಗ ಒಂದು ಸಲ ನೋಡಬೇಕು ಅಂದರು. ನಾಲ್ಕು ಮಂದಿ ಕವಿಗಳು ಅದನ್ನು ವರ್ಣಿಸಿದ್ದೇ ವರ್ಣಿಸಿದ್ದು. ಬದುಕಿನ ಬೆಲೆ ಹೆಚ್ಚಾಗಬೇಕಾದ್ರೆ, ಬದುಕಿಗೆ ವೈಭವ ಬರಬೇಕಾದ್ರೆ ಸಾಗರದ ದರ್ಶನ ಆಗಬೇಕು ಅಂತ ವರ್ಣ ಮಾಡ್ತಿದ್ರು. ಇಲ್ಲದೆ ಇದ್ರೆ ಬದುಕು ಏನು ಉಪಯೋಗ ಅಂದರು. ಈ ಮಾತನ್ನ ಅದು ಕೇಳಿತು. ಯಾವುದು? ಮೀನ.
ಅದಕ್ಕೂ ಬರ್ತಿತ್ತು ಇವರ ಭಾಷಾ ಕೇಳ್ತು. ಅವಾಗ ಅದು ವಿಚಾರ ಮಾಡ್ತು, ಇವರು ಹೇಳ್ತಾ ಇದ್ದಾರೆ ಬಲ್ಲವರು, ಸಮುದ್ರವನ್ನ ನೋಡದೆ ಇದ್ರೆ ಜೀವನ ವ್ಯರ್ಥ ಅಂತ ಹೇಳ್ತಾರೆ, ಸಮುದ್ರವನ್ನ ನಾ ನೋಡಬೇಕು ಅಂತ. ಸಮುದ್ರ ಹುಡುಕಾಡಕ್ ಹೊರಡ್ತು. ಅವರು ವರ್ಣ ಮಾಡಿದ್ರಲ್ಲ, ಬಹಳ ವಿಸ್ತಾರ, ಬಹಳ ಆಳ, ಅತ್ಯದ್ಭುತ ಅಂತೆಲ್ಲ ವರ್ಣ ಮಾಡಿದ್ರು. ಮೀನ ಹೊರಡ್ತು ಹುಡುಕ್ಯಾಡಕ. ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ನಾಲ್ಕು ವರ್ಷ ಹೋಯ್ತು, ಹುಡುಕಾಡ್ತಾನೆ ಇತ್ತು, ಎಲ್ಲಾ ಕಡೆ ತಿರುಗಾಡ್ತಿತ್ತು. ಹಾದಿಗೆ ಬಂದವ್ರಿಗೆಲ್ಲ ಕೇಳ್ತಿತ್ತು ಮೀನ. ಮೀನಿಗೆ ಕೇಳ್ತಿತ್ತು, ದೊಡ್ಡ ಮೀನುಗಳಿದ್ದು ಸಣ್ಣ ಮೀನುಗಳಿದ್ದು ಅವು ಹೋಗಿ ಕೇಳ್ತಿತ್ತು, ಸಾಗರ ನೋಡಿರೇನು, ಸಮುದ್ರ ನೋಡಿರೇನು ಅಂತ. ಅವು ಅಂತಿದ್ದು, ಏನೋ ನಾವು ಕೇಳ್ದಂಗ ಆಗ್ಯದ, ಆದ್ರೆ ಏನಂತ ನಮಗ್ ಗೊತ್ತಿಲ್ಲ, ಸಮುದ್ರ ನಮಗ್ ಗೊತ್ತಿಲ್ಲ, ಅಲ್ಲೇ ಹುಟ್ಟ್ಯಾವ, ಅಲ್ಲೇ ಬೆಳೆದಾವ, ಆದ್ರೆ ಸಮುದ್ರ ಗೊತ್ತಿಲ್ಲ. ಅವಾಗ ಅವು ಹೇಳ್ತಿದ್ದು, ನೀನು ಹುಡುಕಾಡ್ತಾ ಇದೆಯಲ್ಲ, ನೀನು ಹುಡುಕಾಡಿ ಸಿಕ್ಕ ಕೂಡಲೇ ನಮಗೆಷ್ಟು ಹೇಳು, ನಾವು ನೋಡಾಕ ಬರ್ತೇವಿ ಸಾಗರ ನೋಡಾಕ. ಇದು ಹುಡುಕಾಡ್ತು ಹುಡುಕಾಡ್ತು ಹುಡುಕಾಡ್ತು, ವಯಸ್ಸಾಗಾಕ ಬಂತು, ಎಂಬತ್ತು ವರ್ಷ ಆಯಿತು, ಸಿಗಲೇ ಇಲ್ಲ. ಅದಕ್ಕೆ ಬಹಳ ಖಿನ್ನ ಆಯ್ತು, ಬಹಳ ದುಃಖ ಆಯ್ತು. ಇನ್ನು ನಾನು ಸಾಯ್ತೇನೆ, ಸಾಯೋದರಾಗ ಒಮ್ಮೆ ಸಾಗರ ನೋಡಬೇಕು, ಸಮುದ್ರ ನೋಡಬೇಕು, ಜೀವನ ಸಾರ್ಥಕ ಮಾಡ್ಕೋಬೇಕು ಅಂತ ಅದು ವಿಚಾರ ಮಾಡಿತ್ತಲ್ಲ, ಇನ್ನು ಯಾವಾಗ ಆಗೋದು ಸಾರ್ಥಕ? ಬಹಳ ಖಿನ್ನಾಗಿ ಹಿಂಗ ಹೊಂಟಿತ್ತು. ಆ ಕಡೆಯಿಂದ ಒಂದು ಮೀನ ಬಂತು, ಬಹಳ ಬುದ್ಧಿವಂತ ಮೀನ, ಅದು ಸಂತ ಜ್ಞಾನಿ ಮೀನ. ಅದು ಬಂತು. ಅದನ್ನ ಇದು ಕಂಡಿತು, ಹೊಸ ಮೀನು ಅನಿಸ್ತಲ್ಲ, ಇದಕ್ಕೊಂದಿಷ್ಟು ಕೇಳಿ ಮುಗಿಸಿ ಬಿಡಬೇಕು, ಮುಗಿತಲ್ಲ ನಮ್ಮದು ಜೀವನ ಅಂತ. ಎಲ್ಲನೂ ತಂದೆಗೆ ಕೇಳಿತ್ತು, ಅಜ್ಜಗೆ ಕೇಳಿತ್ತು, ಮುತ್ತಜ್ಜಗೆ ಕೇಳಿತ್ತು, ಯಾರಿಗ್ ಗೊತ್ತಿಲ್ಲ. ಮತ್ತೆ ಎಲ್ಲರೂ ಅಲ್ಲೇ ಅದಾರ, ಎಲ್ಲರೂ ಇರೋದೇ ಅಲ್ಲೇ, ಗೊತ್ತೇ ಇಲ್ಲ. ಇದು ಹುಡುಕ್ಯಾಡ್ತು ಹುಡುಕ್ಯಾಡ್ತು, ಎಂಬತ್ತು ವರ್ಷ ಹುಡುಕ್ಯಾಡ್ತು. ಕೊನೆಗೆ ಇದೊಂದು ಭೇಟಿ ಆತಲ್ಲ, ಅದಕ್ಕೆ ಕೇಳ್ತು, ನನಗೆ ಬಹಳ ನೋವಾಗಿದೆ ಮನಸ್ಸಿಗೆ, ಹೇಳಿ, ನಾನು ಒಂದು ಇಚ್ಛೆ ಅದನ್ನು ಪೂರೈಸ್ಲಿಕ್ಕಾಗಿಲ್ಲ, ನಿನಗೇನಾದರೂ ಗೊತ್ತಿದ್ರೆ ಹೇಳಿಬಿಡಿ, ಇಲ್ಲದೆ ಇದ್ರೆ ನಾನು ಮರಣದ ಕೊನೆ ಕ್ಷಣಗಳನ್ನು ನಾನು ದಾರಿ ಕಾಯ್ತಾ ಇದ್ದೇನೆ ಅಂತ.
ಏನು ಅಂತದು ಸಂತ ಮೀನ, ಜ್ಞಾನಿ ಮೀನ ಏನು ಅಂತ ಕೇಳ್ತು. ನಾನು ಈಗ ಎಂಬತ್ತು ವರ್ಷದ ಹಿಂದೆ, ಇನ್ನೂ ಸಣ್ಣವಿದ್ದೆ, ಎಪ್ಪತ್ತು ವರ್ಷದ ಹಿಂದೆ ಅವಾಗ ಕೇಳದೆ, ಮಹಾನುಭಾವರು ಕೆಲವರು ಮಾತನಾಡ್ತಾ ಇದ್ರು. ಸಾಗರವನ್ನ ವರ್ಣಿಸಿದರು, ಸಮುದ್ರವನ್ನ ವರ್ಣಿಸಿದರು. ಸಮುದ್ರವನ ಜೀವನದಲ್ಲಿ ಒಮ್ಮಾದರೂ ನೋಡಬೇಕು, ಇಲ್ಲದೇ ಇದ್ರೆ ಜೀವನ ವ್ಯರ್ಥ ಅಂತ ಹೇಳಿದರು. ಅದನ್ನು ನೋಡಿ ಸಾಯಬೇಕು ಅಂತ ನಾನು ವಿಚಾರ ಮಾಡದೆ ಇನ್ನೂವರೆಗೆ ಸಿಗಲೇ ಇಲ್ಲ. ಎಲ್ಲರಿಗೆ ಕೇಳದೆ, ಹುಡುಕಾಡದೆ, ಸಾವಿರ ಸಾವಿರ ಅಲ್ಲ ಲಕ್ಷ ಲಕ್ಷ ಕಿಲೋಮೀಟರ್ ಈಸಾಡದೆ ಸಿಗಲೇ ಇಲ್ಲ. ಪೂರ್ವಕ್ಕೆ ಹೋದೆ, ಪಶ್ಚಿಮಕ್ಕೆ ಹೋದೆ, ದಕ್ಷಿಣಕ್ಕೆ ಹೋದೆ, ಉತ್ತರಕ್ಕೆ ಹೋದೆ, ಕೆಳಗೆ ಹೋದೆ, ಮ್ಯಾಲ ಬಂದೆ, ಸಿಗಲೇ ಇಲ್ಲ. ಅವಾಗ ಅದು ಹೇಳ್ತು, ನಿನಗೇನು ಈ ಜನ್ಮದಾಗ ಸಿಗುದಿಲ್ಲ ಹಿಂಗ ಮಾಡಿದ್ರ ಅಂತು. ಅದ ಹೆಂಗ ಅಂತಿದು, ಇಷ್ಟು ಹುಡುಕ್ಯಾಡಿನಲ್ಲ ಅಂತ. ಎಲ್ಲ ಕಡೆ ಹೋಗಿದ್ದೇನೆ, ಎಲ್ಲರಿಗೆ ಭೇಟಿ ಆಗಿದ್ದೇನೆ. ಆದರೆ ಎಲ್ಲ ಕಡೆ ಹೋಗು, ಎಲ್ಲರಿಗೆ ಭೇಟಿ ಆಗಿದೆ, ಎಲ್ಲ ಯಾರ್ಯಾರಿಗೆ ಭೇಟಿ ಆಗಿದೆ ಅವ್ರು ನೋಡ್ದವ್ರಲ್ಲ, ತಿಳಿದವ್ರಲ್ಲ. ತಿಳಿಲಾರ್ದವ್ರನ್ನ ಕೋಟಿಗಟ್ಟಲೆ ಜನರನ್ನ ಭೇಟಿ ಆಗ್ಯಾರ ಏನ್ ಮಾಡವ ಅಂತ. ಗೊತ್ತಿಲ್ಲದ ವಸ್ತುವನ್ನ ಹುಡುಕಾಡ್ಯಾರೆ ನಿನಗೆ ಹೆಂಗ ಸಿಗೋದದ ಅಂತ. ಹುಡುಕಾಡೋಕ್ಕಿಂತ ಮೊದಲು ಅದು ಏನಂತಾರೆ ಗೊತ್ತು ಮಾಡ್ಕೋಬೇಕಲ್ಲ. ಅದು ಏನಂತ ಗೊತ್ತಿರದೆ ಹಿಂಗ ಲಕ್ಷ ವರ್ಷ ಹುಡುಕಾಡಿದ್ರೆ ನಿನಗೆ ಹೆಂಗ ಸಿಗ್ತದ ಅಂತ. ಅದನ್ನು ಮರ್ತಿತ್ತಿದು ಏನಂತ ಬರೀ ಹುಡುಕಾಡಕ್ ಹೊಂಟಿತ್ತು. ಅವಾಗ ಹೌದಲ್ಲ, ನನಗೆ ಗೊತ್ತಾಗ್ಲಿಲ್ಲ, ಹುಡುಕ್ಯಾಡದೆ ನಡಿತೇವೆನಾ, ಏನ್ ಹುಡುಕ್ಯಾಡ್ತೇನೆ ಗೊತ್ತಿಲ್ಲ. ಅವಾಗ ಹೇಳ್ತು ಈ ಮೀನ ಎಂಬತ್ತು ವರ್ಷದ್ದು ಹೇಳ್ತು, ಹೇಳಿ ಸಂತ ಸಂತನೆ ಹೇಳಿ ಏನದು ಸಾಗರ? ಅವಾಗ ಅದು ಹೇಳ್ತು, ಏನೂ ಅಲ್ಲ, ಎದರಾಗ ನೀ ಅದಿಯಲ್ಲ ಅದೇ ಸಾಗರ. ಸಾಗರದ ಹೊರಗ ನಿನಗೆ ಹೋಗಾಕ ಬರುದಿಲ್ಲ, ವಾದಿ ಅಂದ್ರೆ ಸತ್ತು ಹೋಗ್ತಿ ಅಷ್ಟು. ನೀನು ಎಲ್ಲಿ ಅದೇ ಅದೇ ಸಾಗರ. ಅವಾಗ ಅದಕ್ಕೆ ಇಷ್ಟ ಆನಂದ ಆಯಿತು. ಇದನ್ನು ಯಾರೂ ಹೇಳಲಿಲ್ಲ ನನಗೆ, ಮೊದಲ ಹೇಳಿದ್ರೆ ಅಷ್ಟು ಆರಾಮ್ ಇರ್ತಿದ್ದೆ, ಸುಮ್ಮನೆ ಹುಡುಕಾಡದೆ. ಕಾಶಿಗೆ ಹೋದೆ, ಕನ್ಯಾಕುಮಾರಿಗೆ ಹೋದೆ, ರಾಮೇಶ್ವರಕ್ಕೆ ಹೋದೆ, ಜ್ಯೋತಿರ್ಲಿಂಗ ಹನ್ನೆರಡು ಮುಗಿದು ಇಷ್ಟೆಲ್ಲ ಮುಗಿಸಿಕೊಂಡು ಮತ್ತೆ ಅಮೇರಿಕಕ್ಕೆ ಹೋಗಿ ಅಲ್ಲಿ ದರ್ಶನ ತಗೊಂಡೆ, ಜಪಾನಕ್ಕೆ ಹೋದೆ. ಮೀನ ತಿರುಗಾಡಕತ್ಯದ.
ಎಲ್ಲರಿಗೆ ಕೇಳಿದ್ರೆ ಇಲ್ಲಿ ಅವ್ರು ಹೇಳ್ತಾರ ಅಲ್ಲಿರ್ಬೇಕಂತ, ಅಲ್ಲಿ ಅವ್ರು ಹೇಳ್ತಾರ ಇಲ್ಲಿರ್ಬೇಕಂತ. ಅಲ್ಲಿಂದ ಇಲ್ಲಿಗೆ ಹೋದ, ಇಲ್ಲಿಂದ ಅಲ್ಲಿಗೆ ಹೋದ, ಕೊನೆಗೆ ಮುಪ್ಪಾಯ್ತು, ಎಂಬತ್ತು ವರ್ಷ ವಯಸ್ಸಾಯ್ತು, ಸಿಗ್ಲಿಲ್ಲಪ್ಪ ಅಂತ ಕಣ್ಣು ಮುಚ್ಚುವಾಗ ಈಶಾವಾಸ್ಯ ಅಷ್ಟೆ. ಅವಾಗ ಒಂದು ಮೀನು ಬರ್ತದೆ. ಸಂತರಂಥ ದೊಡ್ಡ ದೊಡ್ಡ ಮೀನುಗಳು ಬರ್ತಾವ. ಹುಡುಕಾಡೋದಲ್ಲ, ತಿಳ್ಕೊಳ್ಳೋದಷ್ಟೆ. ಹುಡುಕಾಡೋದಲ್ಲೇನದೆ? You need not go in search of God. ಏನ್ ಮಾಡೋದು? ತಿಳ್ಕೋ. ಹುಡುಕಾಡೋದು ಏನು ಬಂತು? ಎಲ್ಲಿ ಅದಿಯಲ್ಲ, ನೀನು ಇರೋದೇ ಸಾಗರದೊಳಗ. ಅದಕ್ಕೆ ಎಂಬತ್ತು ವರ್ಷದ ಮೀನಿಗೆ ಇಷ್ಟು ಆನಂದ ಆಯಿತು. ಅದು ಹೇಳ್ತು, ನೀನು ಆಗಲೇ ಭೇಟಿಯಾಗಿದ್ರೆ ನಾನು ಎಷ್ಟು ಸುಖಿ ಆಗ್ತಿದ್ದೆ. ಅವಾಗ ಅದು ಮೀನು ಹೇಳ್ತು, ಸಂತ ಮೀನ, ಮೊದಲ ಯಾರದ ಕೇಳಿದ್ದೆಲ್ಲ ಅವ್ರಿಗೆ ಕೇಳಿದ್ರೆ ಆಗಲೇ ಮುಗಿದು ಹೋಗ್ತಿತ್ತು, ಏನು ಮಾಡೋದು? ಗೊತ್ತಾಗದೆ ಹುಡುಕಾಡಿದರೆ ಸಿಗೋದು ಹೆಂಗ ಹೇಳು? ಈಶಾವಾಸ್ಯಮಿದಂ ಸರ್ವಂ. ನಾವು ಎಲ್ಲದೇವೇ ಅದೇ ದೇವರು. ನಮ್ಮ ಒಳಗೆ, ಮೀನಿನ ಒಳಗೆ ನೀರ, ಮೀನಿನ ಹೊರಗೆ ನೀರ, ಮೀನಿರೋದ ನೀರಿನಾಗ, ಮೀನು ಹುಟ್ಟೋದು ನೀರಾಗ, ಮೀನು ಬೆಳೆಯೋದು ನೀರಾಗ, ಮೀನು ಹೋಗೋದು ನೀರಾಗ. ನೀರೇ ಮಹಾಸಾಗರ ಅಂತ ತಿಳಿದ ಕ್ಷಣವೇ ಸಾಕ್ಷಾತ್ಕಾರ, ಸತ್ಯದ ಸಾಕ್ಷಾತ್ಕಾರ, ದೇವದರ್ಶನ. ಎಲ್ಲದ ದೇವರು? ಇದರಾಗ ದೇವರು, ಹೂವಿನಾಗ ದೇವರು, ಹೂವಿನ ಸುಗಂಧದಾಗ ದೇವರು, ಮಣ್ಣಲ್ಲಿ ದೇವರು, ನೀರಲ್ಲಿ ದೇವರು, ಆಕಾಶದಲ್ಲಿ ದೇವರು. ಸತ್ಯ ಇಲ್ಲದ ವಸ್ತು ಯಾವುದು? ಯಾವುದು ವಸ್ತು? ದೇವನಿಲ್ಲದ ವಸ್ತು ಯಾವುದು? ಇಲ್ಲೇ ಕೂಡಿ ಸುತ್ತ ಮುತ್ತ ಇರೋದೆಲ್ಲವೂ ಈಶಾವಾಸ್ಯಮಿದಂ, ಈಶೆ ಈಶನಿಂದ ವ್ಯಾಪ್ತವಾದದ್ದು. ಇಡೀ ಜಗತ್ತೆಲ್ಲ ತುಂಬಿ ಹೋಗಿದೆ. ಇಲ್ಲವೇ? ಒಂದು ಗಡಿಗೆ ಗಡಿಗೆ ಕೈಯಾಗ ಹಿಡ್ದಾನ, ಇದು ಗಡಿಗೆ, ಇದು ಕಂಠ, ಇದು ಬುಡ, ಇದು ಮೈಯ, ಎಲ್ಲ ಹೇಳ್ತಾನ. ಇದು ಬಹಳ ಸುಂದರವಾದ ಗಡಿಗೆ, ಇದರ ಬೆಲೆ ಇಷ್ಟು.
ಅಂತ ಹೇಳ್ತಾನೆ ಗಡಿಗೆ. ಆ ಬಳಿಕ ಒಬ್ಬ ಬಂದ, ಒಬ್ಬ ಬಂದ, ಇಲ್ಲೇನದ ಬರೇ ಮಣ್ಣ ಅಂದ. ಎರಡು ದೃಷ್ಟಿಕೋನಗಳು. ಇವ ಹೇಳ್ದ ಮಣ್ಣೆಲ್ಲದ ಇಲ್ಲೇ ಅಂದ. ನೀನು ಹಿಡಿ, ಇದು ಮಣ್ಣ ಅಂದ. ಏ ಅದು ಮಣ್ಣಲ್ಲ, ಕಂಠ. ಇದು ಬುಡ ಹಿಡ್ದ, ಇದು ಮಣ್ಣ ನೋಡು ಅಂದ. ಇಲ್ಲ ಇದು ಬುಡ. ಮೈ ಹಿಡ್ದ, ಇದು ಮಣ್ಣಂದ. ಇಲ್ಲದು ಮೈಯ, ಮಣ್ಣಿಲ್ಲದ ಅಂದ. ಅವ ಕುಂಬಾರ ಹೇಳ್ದ, ನಿನಗ್ ಗೊತ್ತಾಗೋದಲ್ಲ, ಮಾಡ್ದವ ಗೊತ್ತ, ಏನು ಕಾಣಿಸ್ತದ ಏನು ಹಿಡ್ದಿಯಲ್ಲ ಅದ ಮಣ್ಣೇ, ಹೆಸರು ಕೊಟ್ಟಿದೆ ಅಷ್ಟೇ ಗಡಿಗೆ ಅಂತ ಇರೋದೇ ಮಣ್ಣು, ಏನು ಹಿಡ್ದಿ ಮಣ್ಣು. ಮಣ್ಣು ಬಿಟ್ಟಿನೇನದ ಅದ್ರಾಗ? ಗಡಿಗೆ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಅದು ಹಾಲಿನ ಗಡಿಗೆ ಇರ್ಬೋದು, ಮೊಸರಿನ ಗಡಿಗೆ ಇರ್ಬೋದು, ಮಜ್ಜಿಗೆ ಗಡಿಗೆ ಇರ್ಬೋದು, ಬೇಡ ಅದರ ಗಡಿಗಿರ್ಬೋದು, ಏನಿದ್ದರೇನು ಗಡಿಗೆ ಮಣ್ಣ. ಹಾಗ ಶರೀರ ಕೆಂಪಿದ್ರೇನು, ಕಪ್ಪಿದ್ರೇನು, ಹಳ್ಳ್ಯಾಗಿದ್ರೇನು, ಶಹರದಾಗಿದ್ರೇನು, ಇದು ಮಣ್ಣಿನ ಶರೀರ, ಇದು ಮಣ್ಣ ಇದು. ಹಾಗ ಒಳಗಿರೋದು ಅದು ದೇವ, ಅದು ದೇವರು. ಯಾವ ಗುಡಿಗೆರೆ ಹೋಗ್ರಿ, ದೇವ ದೇವ, ಹೌದಲ್ಲ ಹೇಳಿ? ಯಾವ ಊರಾಗ ಹೋಗಿ ನೀರು ಕುಡಿದ್ರೆ ಏನಾತು? H two O. ಏ ನಮ್ಮೂರ್ ನೀರು ಬ್ಯಾರೆ, ನಿಮ್ಮೂರ್ ನೀರು ಬ್ಯಾರೆ, ಮಣ್ಣಿನ ಗುಣ ನೀರಿಗೆ ಬಂದ್ರೆ ಬ್ಯಾರೆ, ಆದರೆ ನೀರು ಮಾತ್ರ ಒಂದೇ, ನೀರು ಒಂದೇ. ಹಾಗೆ ದೇವನ ರೂಪಗಳ ನಾವು ಮಾಡಿದ್ದು ಭಿನ್ನ ಭಿನ್ನ, ಆದರೆ ಇರೋ ದೇವ ಮಾತ್ರ ಒಬ್ಬನೇ. ಇಂಥ ದೇವನಿಂದ ಜಗತ್ತು ತುಂಬಿ ಹೋಗ್ಯದ ಅಂತ ಗುರು ಹೇಳಿದ.